ಪ್ರತಿ ತಾಲೂಕು ಪಂಚಾಯಿತಿ, ತಾಲೂಕು ಕಚೇರಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಎಸಿ ಕಚೇರಿ ಹಾಗೂ ಡಿಸಿ ಕಚೇರಿಗಳಲ್ಲಿ ಯಾವುದೇ ಮಾಹಿತಿಗಳು ಬೇಕಾದರೆ ಆನ್ಲೈನ್ ಮೂಲಕ ಸಂಪರ್ಕ ಮಾಡಿದರೆ ಒಳಿತು. ಆನ್ಲೈನ್ ಮೂಲಕವೇ ನಾವು ಎಲ್ಲವನ್ನು ಡಿಜಿಟಲೀಕರಣಗೊಳಿಸಿ ಅದನ್ನು ಆನ್ಲೈನ್ ಮೂಲಕವೇ ನೀಡುತ್ತೇವೆ ಎಂದು ಸಾರ್ವಜನಿಕರಿಗೆ ಜಿಲ್ಲಾಧಿಕಾರಿ ಯಶವಂತ್ ಗುರುಕರ್ ಅವರು ಮಾಹಿತಿ ನೀಡಿದ್ದಾರೆ.
ಮೊದಲನೇದಾಗಿ ಇವಾಗ ಕಂದಾಯ ಇಲಾಖೆಯಲ್ಲಿ ವಿಲೇಜ್ ಅಕೌಂಟೆಂಟ್ಸ್ಗೆ ಜಾಗ ಇರಲಿಲ್ಲ, ವಿಲೇಜ್ ಅಕೌಂಟೆಂಟ್ಸ್ ಕೈಗೆ ಸಿಗ್ತಾ ಇರಲಿಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ಇರೋದು. ಇವಾಗ ವಿಲೇಜ್ ಅಕೌಂಟೆಂಟ್ ಅನ್ನೋದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ VAO ಅಂತ ಆಗಿದೆ, ಪೋಸ್ಟ್ ರೀಡೆಸಿಗ್ನೇಟ್ ಆಗಿ. ಇವಾಗ ನಮ್ಮಲ್ಲಿ 245 ಸರ್ಕಲ್ಗಳಿದೆ, 168 ಜನ ವಿಲೇಜ್ ಅಕೌಂಟೆಂಟ್ಸ್ ಇದ್ದಾರೆ. ಅವ್ರಿಗೆಲ್ಲರೂ ಇವಾಗ ಒಂದು ಪ್ಲೇಸ್ ಡೆಸಿಗ್ನೇಟ್ ಮಾಡಿ, ಅಂದ್ರೆ ಎಲ್ಲಿ ಕುತ್ಕೋತಾರೆ. ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ನೋಡಿ, ಅರಿಕೆರೆ ವೃತ್ತ, ಅರಿಕೆರೆ ವೃತ್ತದಲ್ಲಿ ಪಂಚಾಯತಲ್ಲಿ ಬೋರ್ಡ್ ಹಾಕಿದ್ದಾರೆ ಈ ತರ. ಏನು ನನ್ಗೆ VA officer ಹೆಸರೇನು, ಯಾವ ಟೈಮಲ್ಲಿ ಅವೈಲೇಬಲ್ ಇರ್ತಾರೆ, ಅಲ್ಲಿ ಹೋದ್ರೆ ಅವ್ರಿಗೆ ಒಂದು ಬೆಂಚು, ಟೇಬಲ್, ಒಂದು ಇವಾಗ ಲ್ಯಾಪ್ಟಾಪ್ಸ್ ಕೊಟ್ಟಿದ್ದೀವಿ ಸುಮಾರು ಜನಕ್ಕೆ. ಸೊ ಈ ತರ ಪ್ರತಿ ಒಂದು ಇವತ್ತು ಸಾಯಂಕಾಲದೊಳಗೆ 168 ಜನ ಏನೇನ್ VA village administrative officers ಇದ್ದಾರೆ, ಅವ್ರು ಯಾವ ಜಾಗದಲ್ಲಿ ಕೂರ್ತಾರೆ, ಯಾವ ಟೈಮಲ್ಲಿ ಇರ್ತಾರೆ, ಇದನ್ನ ನಾವು ಸಾರ್ವಜನಿಕವಾಗಿ ಪ್ರಕಟಣೆ ಮಾಡ್ತೀವಿ. ಇದು ಹಾಗೇ ಇರಲಿಲ್ಲ ಈ ಕೆಲಸ. ಇದು ಕಂಪ್ಲೇಂಟ್ಸ್ ಏನ್ ಬರೋದು, ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಇರಲ್ಲ, ಸಿಟಿಯಲ್ಲಿ ಇರ್ತಾರೆ, ನಮ್ಗೆ ಇದು ಸಿಗಲ್ಲ, ಮತ್ತೊಂದು ಅಂತ ಒಂದು ಕಂಪ್ಲೇಂಟ್ಸ್ ಇರೋದು. ಸೊ ಒನ್ಸ್ ಫಾರ್ ಆಲ್ ಈ not only in Ramanagara but throughout the state. So ಸಾಯಂಕಾಲದೊಳಗೆ will publish the places. ಒಬ್ರೊಬ್ರು village accountant officers ಎಲ್ಲಿ ಸಿಗ್ತಾರೆ, ಏನ್ ಟೈಮಲ್ಲಿ ಸಿಗ್ತಾರೆ, ಅವ್ರ ಹೆಸರೇನು, ಫೋನ್ ನಂಬರ್ ಕಂಪ್ಲೀಟ್. ಇದು ಪಂಚಾಯತ್ ಬಿಲ್ಡಿಂಗು ಅಥವಾ ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲೇ ಹೌಸ್ ಮಾಡಿದೀವಿ. ಇದು 245 ವೃತ್ತಕ್ಕೂ ಮಾಡಿದೀವಿ. ಬಟ್ ನಮ್ಮಲ್ಲಿ ಸದ್ಯಕ್ಕೆ 245 ವೃತ್ತದಲ್ಲಿ 168 ಜನ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 168 ಜನ ಎಲ್ಲಿ ಕೂರ್ತಾರೆ, ಅವ್ರ ಆಫೀಸ್ ಎಲ್ಲಿರ್ತದೆ ಅನ್ನೋದನ್ನ ನಾವು ಮಾಡಿದ್ವಿ. This is the first thing which I wanted to say. ಎರಡನೇದು, ಇವಾಗ ನಮ್ಮ ರೆಕಾರ್ಡ್ ರೂಮ್ಗಳು ಕಂಪ್ಲೀಟ್ಲಿ ಡಿಜಿಟೈಸ್ ಆಗ್ತಾ ಇದೆ. ಆಲ್ the record rooms. ಇವಾಗ ಏನು ರೆಕಾರ್ಡ್ ರೂಮಲ್ಲಿ ಒಂದು ಅರ್ಜಿ ಹಾಕಿದ್ರೆ ಸಿಗಲ್ಲ, ಅಥವಾ ಕಾಯಿಸ್ತಾರೆ, ಅಥವಾ ಏನ್ ಕಂಪ್ಲೇಂಟ್ಸ್ ಇತ್ತು, ಕಂಪ್ಲೀಟ್ ಆಲ್ the 5 taluks ಅಲ್ಲಿರೋ ರೆಕಾರ್ಡ್ ರೂಮು ಮಾಗಡಿ 100% ಆಗೋಗಿದೆ ಡಿಜಿಟೈಸೇಷನ್. ಬೇರೆ ರೆಕಾರ್ಡ್ ರೂಮ್ಸ್ 4 ಡಿಜಿಟೈಸೇಷನ್ 3 ತಿಂಗಳಲ್ಲಿ ಕಂಪ್ಲೀಟ್ ಮುಗೀತದೆ. ಎಲ್ಲಾ ರೆಕಾರ್ಡ್ಸ್ ನ ಆನ್ಲೈನ್ ಮೂಲಕ ತಗೊಬೇಕು, ಇನ್ಮೇಲೆ ಮ್ಯಾನ್ಯುಯಲಿ ಕೊಡೋದೇ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ರಾಮನಗರದಲ್ಲಿ 15% ಡಿಜಿಟೈಸ್ ಆಗಿದೆ. ಆರು ನಾನು ತಮ್ಮ ಮೂಲಕ ಏನ್ ಇದ್ ಮಾಡೋದಂದ್ರೆ ಡಿಜಿಟಲ್ ಅಪ್ಲಿಕೇಶನ್ ಹಾಕ್ತೀವಿ. ಅಪ್ಲಿಕೇಶನ್ ಹಾಕಿ ಅದ್ರ ಮೂಲಕ ಆನ್ಲೈನೇ ಕೊಡೋದು ನಾವು. ಅಂದ್ರೆ ಅವಾಗ ಮಾಡ್ಬೇಕಾದ್ರೆ ಅದು ಡಿಜಿಟೈಸ್ ಆಗಿಲ್ಲ ಅಂದ್ರೆ ಡಿಜಿಟೈಸ್ ಮಾಡಿ ಕೊಡ್ತೀವಿ, ವೆರಿಫೈ ಮಾಡಿ. So 100% digitisation for record rooms. Very big achievement throughout the state. ಯಾಕಂದ್ರೆ ರೆಕಾರ್ಡ್ ರೂಮ್ ಅಲ್ಲಿ ಮತ್ತೊಂದು ಮಗ್ದೊಂದು ಆಗ್ತಿದೆ, ರೆಕಾರ್ಡ್ಸ್ ಇದೆ ಇಲ್ಲ, ಇವಾಗ ಸಾರ್ವಜನಿಕ ಕಂಪ್ಲೀಟ್ ಓಪನ್ ಆಗ್ತದೆ, ಏನ್ ಡಾಕ್ಯುಮೆಂಟ್ಸ್ ಇದೆ ಏನಿಲ್ಲ ಅಂತ. ನಮ್ಮ ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿ ಕಳೆದ ಒಂದು ವರ್ಷದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನನ್ನ ಮುಂದೆ ಕೋರ್ಟ್ ಕೇಸಸ್ ಇರುತ್ತೆ, ರೈತರು ಅಲಿತಾರೆ, ದಿನ ಬೆಳಿಗ್ಗೆ ಕಂಪ್ಲೇಂಟ್ಸ್ ಇರ್ತದೆ, ನಾವು ಡೇಟ್ ಮೇಲೆ ಡೇಟ್ ಕೊಡ್ತೀವಿ, ತಾರೀಖ್ ಪೇ ತಾರೀಖ್ ಅಂತ ಹೇಳಿ ಸುಮಾರು ವರ್ಷ ಆದ್ರೂ ವಿಲೇವಾರಿ ಆಗಿರಲ್ಲ ಅಂತ. ನಾವು ಬಂದಾಗ 501 ಕೇಸ್ ಇತ್ತು ರಾಮನಗರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೋರ್ಟ್ ಕೇಸಲ್ಲಿ. ಇವತ್ತು 51ಕ್ಕೆ ಬಂದಿದೆ, 51. In whole of Ramanagara there are only 51 revenue cases. ಒಂದು ಕಾಲದಲ್ಲಿ 2000 ಇತ್ತು, ಹಳೆ ಜಿಲ್ಲಾಧಿಕಾರಿಗಳು ಅವರೆಲ್ಲ ಇಳಿಸಿ 501ಕ್ಕೆ ತಂದಿದ್ರು. ಇವಾಗ ನನ್ನ ಇದಕ್ಕೆ only 51 cases will remain. And ಇದು 51 ಅಂದ್ರೆ ಒಂದು 20-30ಕ್ಕೆ ಬರುತ್ತಿದೆ, ಯಾಕಂದ್ರೆ ಹೊಸದ್ ಬರ್ತಾ ಇರುತ್ತೆ, 2-3 ಡೇಟ್ ಕೊಡ್ಲೇಬೇಕು. ಯಾವ್ದು 5 ವರ್ಷದ ಕೇಸು ಒಂದು ಇಲ್ದಂಗೆ we have completed. ಮುಂಚೆ ಎಲ್ಲ 5 ವರ್ಷದ ಮೇಲೆ 34 ಕೇಸಸ್ ಇತ್ತು. ಸೊ ಇವಾಗ ನಮ್ಮ ತಾಲೂಕ್ ಕಚೇರಿಗಳಲ್ಲಿ 3698 ಕೇಸ್ ಇದ್ದಿದ್ದು ತಹಶೀಲ್ದಾರ್ಗಳ ಹತ್ರ, ಇವತ್ತು ಬಾಕಿ ಇರೋದು ಕೇವಲ 677, ಅಂದ್ರೆ 3011 ಕೇಸ್ಗಳು ವಿಲೇವಾರಿಯಾಗಿದೆ. ಹಿಸ್ಟ್ರಿಯಲ್ಲೇ ಇಷ್ಟು ಕಡಿಮೆ ಆಗಿಲ್ಲ. ತಹಶೀಲ್ದಾರ್ಗಳು 5 ತಹಶೀಲ್ದಾರ್ ಸೇರಿ 677 ಕೇಸ್ಗಳು ಇಷ್ಟು ಕಡಿಮೆ ಆಗಿಲ್ಲ. ನಮ್ಮ AC ಅವರ ಆಫೀಸಲ್ಲಿ ಇದ್ದಿದ್ದು 4048 ಕೇಸು, 2947 ಕೇಸ್ ವಿಲೇವಾರಿಯಾಗಿ 1531 ಕೇಸ್ ಇದೆ. ಇವಾಗ AC court ಕೇಸ್ಗಳು ಕೂಡ 2 ವಿಭಾಗ ಮಾಡಿದ್ದಾರೆ, ಚನ್ನಪಟ್ಟಣ ಮತ್ತೆ ಮಾಗಡಿ ಅಲ್ಲ. ಚನ್ನಪಟ್ಟಣ ಮತ್ತೆ ಮಾಗಡಿಗೆ ನಮ್ಮ SLO Vishwanath ಏನಿದ್ದಾರೆ ಅವರಿಗೆ ಕೇಸಸ್ಗಳು ಕೊಟ್ಟಿದ್ದಾರೆ. 700 ಕೇಸ್ ಅವ್ರಿಗೆ ಕೊಟ್ಟಿದ್ದಾರೆ, 700 ಕೇಸ್ ಇವ್ರಿಗೆ ಬಂದಿರ್ಬೇಕು ಅಲ್ಲ. ಸೊ ಇದನ್ನು ಇನ್ನು ಒಂದು ವರ್ಷದಲ್ಲಿ ಕ್ಲಿಯರ್ ಆಗ್ತದೆ. ನನ್ನ ಕಚೇರಿಯಲ್ಲಿ 501 ಕೇಸ್ ವಿಲೇವಾರಿ ಆಗಿ ಬರೀ 51 ಕೇಸ್ ಮಿಕ್ಕಿದೆ. ಕಂದಾಯ ಗ್ರಾಮಗಳು 44 ಕಂದಾಯ ಗ್ರಾಮ ನಾವು ಮಾಡಿ 2093 ಫಲಾನುಭವಿಗಳಿಗೆ ಏನು ಹಕ್ಕುಪತ್ರ ಕೊಡ್ಬೇಕಾಗಿದೆ ಅದನ್ನ ಇದು ಮಾಡಿ ರಿಜಿಸ್ಟ್ರೇಷನ್ ಮಾಡಿ. ಲಾಸ್ಟ್ ಟೈಮ್ ಎಲ್ಲ ಬರೀ ಹಕ್ಕುಪತ್ರ ಕೊಡ್ತಾ ಇದ್ರು, ಈ ಟೈಮ್ ಹಕ್ಕುಪತ್ರ ರಿಜಿಸ್ಟರ್ ಮಾಡಿ ಅದನ್ನ ಈ ಖಾತಾ ಕೂಡ ಜನರೇಟ್ ಮಾಡಿ ಕೊಡುವಂತ ಇದು ಮಾಡಿದೀವಿ. 1500 ಜನಕ್ಕೆ ನಾವು ರಿಜಿಸ್ಟರ್ ಮಾಡಿ ಈ ಖಾತಾ 1400 ಜನಕ್ಕೆ ಈ ಖಾತಾನು ಮಾಡಿಸಿದೀವಿ. ಮಿಕ್ಕಿದ 500 ಅದನ್ನು ಮುಗಿಸ್ತೀವಿ. ಹೊಸದಾಗಿ 450 ಉಪಗ್ರಾಮಗಳನ್ನು ಕೂಡ ತಗೊಂತಾ ಇದೀವಿ. ಆಶ್ರಯ ಯೋಜನೆಯಲ್ಲಿ 365 ಎಕರೆ ರಿಸರ್ವ್ ಮಾಡಿದ್ವಿ ಒಂದು ವರ್ಷದ, ಕಳೆದ ಒಂದು ವರ್ಷದಲ್ಲಿ 365 ಎಕರೆ, ಒಂದ್ ಎಕರೆಗೆ 40 ಸೈಟ್ ಅಂದ್ರು 14,000 ಸೈಟ್ ಕೊಡುವಷ್ಟು ನಾವು ಆಶ್ರಯ ಸ್ಕೀಮಲ್ಲಿ ರಿಸರ್ವ್ ಮಾಡಿದೀವಿ. ದರ್ಖಾಸ್ ಪೋಡಿ ಏನು ಆಗ್ತಿಲ್ಲ ಏನು ಅನ್ನೋದು ಕಳೆದ ಒಂದು ವರ್ಷದಲ್ಲಿ 1800 ದರ್ಖಾಸ್ ಪೋಡಿ ಸುಮೋಟೋ ಅಂದ್ರೆ ಏನು, ಯಾರು ರೈತರು ಬಂದು ಕೇಳಂಗಿಲ್ಲ ಏನಿಲ್ಲ, ಅವ್ರ ಡಾಕ್ಯುಮೆಂಟ್ಸ್ ಅವ್ರಿಗೆ ಗ್ರಾಂಟ್ ಆಗಿರೋ ಡಾಕ್ಯುಮೆಂಟ್ಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮ್ಮ ರೆಕಾರ್ಡ್ ರೂಮಲ್ಲಿ ಇದ್ರೆ 1 to 5 ಅಂತ ಏನ್ ಹೇಳ್ತೀವಿ ಅಂದ್ರೆ ಒಂದು ಗ್ರಾಂಟ್ ಲ್ಯಾಂಡ್ ಬಗ್ಗೆ ಎಲ್ಲಾ ಇನ್ಫಾರ್ಮೇಶನ್ ತಗೊಂಡು ಎಷ್ಟು ಜನಕ್ಕೆ ಗ್ರಾಂಟ್ ಆಗಿದೆ ಅಂತ ಹೇಳಿ ಗ್ರಾಂಟ್ ಜನ ಏನಿದೆ ನಾವೇ ದರ್ಖಾಸ್ತ್ ಪೋಡಿ 1800 ಜನಕ್ಕೆ ಮಾಡ್ಕೊಟ್ಟಿದೀವಿ.
ನೀವು ಕಳೆದ 5 ವರ್ಷದಲ್ಲಿ, 10 ವರ್ಷದಲ್ಲಿ ಎಷ್ಟು ಪೋಡಿ ಆಗಿದೆ ಅಂತಲೂ ಇನ್ಫಾರ್ಮೇಶನ್ ಸಿಗುತ್ತೆ, ನಿಮ್ಗೆ ತಗೊಬೋದು. ಕಳೆದ ಒಂದು ವರ್ಷದಲ್ಲಿ ಆಗಿರೋ ಮಾಹಿತಿ ಇದು. 22 ಸ್ಕೂಲ್ಗಳು, ಶಾಲೆಗಳು ಏನಿದೆ CSR ಇದರಲ್ಲಿ ಒಂದು ಶಾಲೆದು ನಾವು ಥರ 22 ಶಾಲೆಗಳು ಆಗ್ತಾ ಇದೆ. ಪ್ರತಿಯೊಂದು ಶಾಲೆಯಲ್ಲೂ 600ರಿಂದ 1000 ಜನ ಮಕ್ಕಳು ಓದುವಂತ ಕೆಪಾಸಿಟಿ ಇರ್ತದೆ. ಇದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳ ವಿಷನ್. ಅವರ ನೇತೃತ್ವದಲ್ಲಿ ಟೊಯೋಟಾದವರು 8 ಸ್ಕೂಲ್ ಮಾಡ್ಕೊಡ್ತಾ ಇದ್ದಾರೆ, ಪ್ರೆಸ್ಟೀಜ್ನವರು 2, ಹಾಗೆ ಒಂದೊಂದು ಕಂಪ್ನಿಯವರು ಒಂದೊಂದು ತಗೊಂಡು ಸುಮಾರು ಇನ್ನ 3 ವರ್ಷದಲ್ಲಿ 16ರಿಂದ 18 ಸಾವಿರ ಜನ ಮಕ್ಕಳು ಇಂಥ ಶಾಲೆಯಲ್ಲಿ ಓದ್ತಿರ್ತಾರೆ. ಈ ಖಾತಾ ಅದು ಮತ್ತೊಂದು ನನ್ನ ರಿಕ್ವೆಸ್ಟ್ ಏನಂದ್ರೆ, ಈ ಖಾತಾ ನಮ್ಮ ಜಿಲ್ಲೆಯಲ್ಲಿ ಇವಾಗ ಈ ಖಾತಾ ಚಳುವಳಿ ತಗೊಂಡು ಮನೆ ಮನೆಗೆ ಈ ಖಾತಾ ಅಂತ ಕನಕಪುರದಲ್ಲಿ ತಮ್ಗೆ ಗೊತ್ತಿರೋಂಗೆ ಮನೆ ಮನೆಗೆ ಹೋಗಿ ಈ ಖಾತಾ ಮಾಡಿಸ್ಕೊಂಡಿದ್ದೀರ ಅಂತ ನಾವೇ ಕೇಳ್ತಾ ಇದೀವಿ. ಬಿ ಖಾತಾ ಇರೋದ್ನು ಈ ಖಾತಾ ಮಾಡಕ್ಕೆ, ಈ ಖಾತಾ ಇಲ್ಲ ಅಂದ್ರೆ ಸೇಲ್ ಆಗಲ್ಲ. ಸೇಲ್ ಮುಂದೆ ಇನ್ ಮುಂದೆ ಈ ಖಾತಾ ಇಲ್ಲ ಅಂದ್ರೆ ಸೇಲ್ ರಿಜಿಸ್ಟರ್ ಇದೇ ಆಗಲ್ಲ, ಟ್ರಾನ್ಸಾಕ್ಷನ್ ಆಗಲ್ಲ. ಇವಾಗ 55,000 ಜನಕ್ಕೆ ಈ ಖಾತಾ ಮಾಡ್ಕೊಟ್ಟಿದ್ವಿ ನಮ್ಮ ಜಿಲ್ಲೆಯಲ್ಲಿ. ಅದನ್ನ ಬಾಕಿ ಏನಿರ್ತದೆ ಅವ್ರು ಟ್ಯಾಕ್ಸ್ ಕಟ್ಟಿ ಅವ್ರು ಈ ಖಾತಾ ಮಾಡಿಸ್ಕೋಬೋದು. ನಾನು ರಿಕ್ವೆಸ್ಟ್ ಮಾಡೋದು, ಇದು one time window opportunity open ಸರ್ಕಾರದವ್ರು ಕೊಟ್ಟಿರೋದು. ನಾವು ತಮ್ಮ ಮೂಲಕ ರಿಕ್ವೆಸ್ಟ್ ಮಾಡೋದು, ಇನ್ನು ಬಂದು ಅವ್ರದ್ದು ಏನ್ ಖಾತಾ ಇರ್ತದೆ, ಬಿ ಖಾತಾ ಇರ್ಲಿ, ಏನೇ ಇರ್ಲಿ, ಎ ಖಾತಾ ಇರ್ಲಿ, ಅದನ್ನ ಈ ಖಾತಾ ಮಾಡಿಸ್ಕೊಳ್ಳಿ ಅಂತ ನಾನು ತಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದ್ರ ಬಿಟ್ಟು ಇನ್ನು ಪ್ರವಾಸೋದ್ಯಮಕ್ಕೆ ಆಲ್ರೆಡಿ 4 ಕೆರೆಗಳದ್ದು ಟೆಂಡರ್ ಕರೆದು ನಾವು ಅಲ್ಲಿ ಟೂರಿಸಂಗೆ ಇದು ಕೊಟ್ಟಿದ್ದೀವಿ, ಏನು ಬೋಟಿಂಗಿಗೆ ಮತ್ತೊಂದಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದೀವಿ. ಅದರಂತೆ 5 ಗ್ಯಾರಂಟಿಗಳು 100% ಇಂಪ್ಲಿಮೆಂಟ್ ಆಗಿದೆ. ಸೊ that booklet ಸಿಗ್ತದೆ. ಬಟ್ ಮೇನ್ಲಿ ನಾನು ವಿಲೇಜ್ ಅಕೌಂಟೆಂಟ್ಸ್ಗೆ, ಆಫೀಸ್ಗೆ ಮತ್ತು ಆನ್ಲೈನ್ ಮೂಲಕ ಇನ್ಮೇಲೆ ಕಂದಾಯ ಇಲಾಖೆಯಲ್ಲಿ ಏನೇ ಡಾಕ್ಯುಮೆಂಟ್ ನಮ್ಮ ರೆಕಾರ್ಡ್ ರೂಮ್ದ ತಗೊಬೇಕಾದ್ರೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇರೋದು only through online, 100% online. ನಾವು ಆಲ್ರೆಡಿ ಒಂದು 2,500 ಪೇಜಸ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ. ರಾಮನಗರದಲ್ಲಿ 350, ಆರೋಹಳ್ಳಿಯಲ್ಲಿ 200 ಈ ಥರ. So I request all the residents of Ramanagar that henceforth all the records will only be through digitally available, seamless person people contact ಬರ್ದಂಗೆ, ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಆನ್ಲೈನ್ ಅಲ್ಲಿ ಒಂದು ಅರ್ಜಿ ಸಿಗೋಂಗೆ. So there is no provision for any other mischief ತಮ್ಮ ಮೂಲಕ ಮನವಿ ಮಾಡೋಕ್ಕೆ ನಾನು ಪ್ರೆಸ್ ಮೀಟ್ ಕರೆದೆ. Thank you. 168, 245 sir. ಮೊನ್ನೆ ತಾನೇ 50 ಜನ ರಿಕ್ರೂಟ್ ಆಯ್ತು. ಲಾಸ್ಟ್ ವೀಕೇ ನಾನು ಅವೆಲ್ಲ ಕೊಟ್ಟೆ. ಸ್ಟೇಟಲ್ಲಿ ನಮ್ದು 8th position ಇದೆ. ಅಂದ್ರೆ ಸಿ, it is about ಅವರೇ ಬಂದು ಟ್ಯಾಕ್ಸ್ ಇರುತ್ತಲ್ಲ, ಪೆಂಡಿಂಗ್ ಟ್ಯಾಕ್ಸ್ ಡಬಲ್ ಕಟ್ಬಿಟ್ಟು ಫೈನ್ ಕಟ್ಬಿಟ್ಟು ಮಾಡಬೇಕು. So it is dependent on them.
ನಮ್ಮಲ್ಲಿ ಅರೌಂಡ್ 1,10,000 ಇದೆ. ಅದ್ರಲ್ಲಿ 55,000 ಆಗಿದೆ, 50% ಆಗಿದೆ, 50% ಪೆಂಡಿಂಗ್ ಇದೆ. ಜನಗಳು ಬಂದು ಕಟ್ಟಬೇಕು ಅದು. ಇಲ್ಲ, ಡಿಜಿಟೈಸ್ ಟುವರ್ಡ್ ಅಷ್ಟೇ. ಇದೆಲ್ಲ ರೆವಿನ್ಯೂ ಇಲಾಖೆಯಿಂದ ಪ್ರೋಗ್ರಾಮ್ಸ್ ಇದೆ. ಡಿಜಿಟೈಸೇಷನ್, VAO ಇದರಿಂದ VAO designated place, ಇದೆಲ್ಲ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ಸ್. ಬಟ್ ನಮಗೆ ಡಿಸ್ಟ್ರಿಕ್ಟ್ ಲೆವೆಲ್ ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿ ಅಂತ ಇನ್ಸ್ಟ್ರಕ್ಷನ್ ಆಗ್ತಾ ಇದೆ. ಮಾಗಡಿ 100% ಆಗಿದೆ, ಮಿಕ್ಕಿದ್ದಲ್ಲೇ 3 ತಿಂಗಳಲ್ಲಿ ಮುಗಿಯುತ್ತೆ. ಬಟ್ ನೀವು ಹಾಕಿದಾಗ ನೀವು ಇವಾಗ ಅಪ್ಲಿಕೇಶನ್ ಹಾಕ್ತಾರೆ, ಡಿಜಿಟೈಸ್ ಆಗಿರಲ್ಲ ಅನ್ಕೊಳ್ಳಿ, ಅದನ್ನ ಡಿಜಿಟೈಸ್ ಮಾಡೇ ನಿಮ್ಗೆ ಕೊಡೋದು ಇರುತ್ತೆ. ಸರ್ವರ್ ಪ್ರಾಬ್ಲಮ್ ಅಲ್ಲ, ಅದು ಇರ್ತಾ ಇರುತ್ತೆ, ಹೋಗ್ತಾರೆ ಅಲ್ಲ. ಅದೆಲ್ಲ ಸೆಂಟರ್ ಅಲ್ಲಿ ಇವ್ರಿಗೆ ಗೊತ್ತಿದೆ, ನಮ್ ಈ ಗವರ್ನೆನ್ಸ್ ಅವ್ರಿಗೆ ಗೊತ್ತಿದೆ, ಅವರು ಮಾಡ್ತಾರೆ. ಇವತ್ತು ಒಬ್ರು ಆನಂದ್ ಮಲ್ಲಿಗಾಡ್ ಅಂತ ಒಬ್ರು ಇದ್ದಾರೆ, ಅವ್ರು ಲೇಕ್ ಮ್ಯಾನ್ ಅಂತ ಕರಿತೀವಿ. ಅವರು ಬೆಂಗಳೂರು ನಿಮ್ಗೆ ಗೊತ್ತಿರಬೇಕು, ಬೆಂಗಳೂರೆಲ್ಲ ತುಂಬಾ ಲೇಕ್ಸ್ ಎಲ್ಲ ರಿವೈವ್ ಮಾಡಿದ್ದಾರೆ. ಸೊ ನೋಡಿ, 3 ಮಂತ್ಸ್ ಅಲ್ಲಿ ನೋಡಿ ಏನಾಗುತ್ತೆ. ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವ್ರು ಬಂದಿದ್ದಾರೆ, 3 ಜಾಗಕ್ಕೆ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ನಾನೇ ಹೋಗಿದ್ದೆ ಖುದ್ದಾಗಿ. ಅವ್ರು ಫೀಸಿಬಿಲಿಟಿ ರಿಪೋರ್ಟ್ ಕೊಡ್ತಾರೆ. ಅವ್ರು ಇಲ್ಲ ಆಗ್ಬೇಕು ಆಗ್ಬಾರ್ದು ಅಂತ ಹೇಳಲ್ಲ ಅವರು. They only say whether the place is suitable or not, with if not with some observations ಹೇಳ್ತಾರೆ. ಅಂದ್ರೆ ಇಲ್ಲಿ ಈ ತರ ಇರ್ಬೋದು, ಇದನ್ನ ಮಾಡಿಫೈ ಮಾಡಿ, ಅದನ್ನ ಮಾಡಿಫೈ ಮಾಡಿ ಅಂತ ಹೇಳ್ತಾರೆ. ಇನ್ ಡ್ಯೂ ಪ್ರೊಸೆಸ್ ಆಗುತ್ತೆ. It is a procedure. Land acquisition ಒಂದು ಪ್ರೊಸೀಜರ್ ಇದೆ, will follow the procedure. ಇಲ್ಲ, ಎಲ್ಲ ಆಗಿದೆ. ಇದು ಒಂದು 10 ಡೇಸ್ ಹಿಂದೆ ಪ್ರಾಬ್ಲಮ್ ನೀವು ಹೇಳ್ತಾ ಇರೋದು. ಎಲ್ಲಾರು ಕಂಪ್ಲೇಂಟ್ಸ್ ಕೊಟ್ಟಿದ್ದಾರೆ ನಮ್ಮ ಆಫೀಸ್ಗೆ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇದ್ರೆ ಅಂತದ್ ಹೇಳಿ, ನಾನು ಚೇಂಜ್ ಮಾಡಿಸ್ತೀನಿ. ಎಲ್ಲ HODಗಳು ಕಂಪ್ಲೇಂಟ್ಸ್ ನಮ್ದೊಂದು ಗ್ರೂಪ್ ಅಲ್ಲಿ, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದು ಹಾಕಿದ್ದಾರೆ. ಇದೊಂದು ನಿಮ್ ಫೋಟೋ ಹಾಕ್ಬಿಡಿ ಇದೊಂದು ಪೇಪರ್ ಅಲ್ಲಿ, ವಿಲೇಜ್ ಆಫೀಸರ್ಸ್ದು ಫೋಟೋ ಕೊಡ್ತೀನಿ ನಿಮ್ಗೆ. ಬಟ್ ಸ್ವಲ್ಪ ಪೇಷನ್ಸ್ ಇರ್ಲಿ, ಒಂದ್ 2-3 ದಿನ ಆಗುತ್ತೆ. ಏನು ಇದೊಂದು ಫೋಟೋ ಹಾಕಿದ್ರೆ ಇದು ವಿಲೇಜ್, ಇದೊಂದು ಬೋರ್ಡ್ದು. See, it's a monumental step ಕಂದಾಯ ಇಲಾಖೆಯಲ್ಲಿ ಆಗಿರೋದು. ತಮಗೆ ಗೊತ್ತಿದೆ ನಮ್ಮ ಮಾನ್ಯ ಸಚಿವರ ನೇತೃತ್ವದಲ್ಲಿ ಎಷ್ಟು ಕೆಲಸ ಆಗ್ತಾ ಇದೆ ಅಂತ.